ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಮಂತ್ರಾಲಯ ಬೃಂದಾವನವಾಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಕೋಟ್ಯಾಂತರ ಸಜ್ಜನ ಭಕ್ತವೃಂದವನ್ನು ಸಲಹಲು ಅವರಿಗಂಟಿದ ಕಷ್ಟ ಕಾರ್ಪಣ್ಯ, ದುಃಖ, ದಾರಿದ್ರ್ಯ, ರೋಗ ರುಜಿನ, ನೋವು, ಸಂಕಷ್ಟ, ದೆವ್ವ, ಭೂತ, ಪ್ರೇತ, ಪಿಶಾಚಿಗಳನ್ನು ಹೊಡೆದೋಡಿಸಿ, ಮನುಷ್ಯರಿಗಂಟಿದ ದುಶ್ಚಟಗಳನ್ನು ಹೋಗಲಾಡಿಸಿ, ನಾಸ್ತಿಕರಿಗೂ ಸದ್ಬುದ್ಧಿಯನ್ನು ಕೊಟ್ಟು ಆಸ್ತಿಕರನ್ನಾಗಿಸಿ ಸಕಲ ಕಷ್ಟಗಳನ್ನು ಪರಿಹರಿಸಲು 4 ಶತಮಾನಗಳು ಕಳೆದರೂ ಮಂಚಾಲಮ್ಮನ ಸನ್ನಿಧಿ ಮಂತ್ರಾಲಯ ಪುಣ್ಯಕ್ಷೇತ್ರದಲ್ಲಿ ಸಶರೀರವಾಗಿ ಬೃಂದಾವನದಲ್ಲಿ ಧ್ಯಾನಮಗ್ನರಾಗಿದ್ದು ಇನ್ನೂ ಅಲ್ಲಿಂದಲೇ ಪ್ರಕಟಗೊಳ್ಳುತ್ತಿರುವ ಶ್ರೀ ಗುರು ಸಾರ್ವಭೌಮರ ಪವಾಡಗಳಾಗಲಿ ಅನುಗ್ರಹಗಳಾಗಲಿ ವರ್ಣನಾತೀತ ಮತ್ತು ಅಸದೃಶ್ಯ, ಪರೋಕ್ಷ ಹಾಗೂ ಪ್ರತ್ಯಕ್ಷವಾಗಿ ಅನುಭವಿಸಿದ ಸಜ್ಜನ ಭಕ್ತರಿಗೂ ವರ್ಣಿಸಲು ಅಸಾಧ್ಯವಾದ ಮಾತು. ಇಂತಹ ಮಹಾನ್ ತಪಸ್ವಿ, ಮಹಾಮಹಿಮ, ಲೋಕ ಕಲ್ಯಾಣದ ಮಹಾನ್ ಹರಿಕಾರ ಗುರು ಸಾರ್ವಭೌಮ, ದೀನ ದಲಿತರ ಬಂಧು, ಜಾತಿ ಮತ ಮೇಲು ಕೀಳು ಯಾವುದೇ ತಾರತಮ್ಯ ಬಯಸದ ಕೋಟ್ಯಾಂತರ ಸಜ್ಜನ ಭಕ್ತರ ಪಾಲಿಗೆ ಬೆಳಕಾಗಿ ವರವಾಗಿ ಕಲಿಯುಗದ ಕಲ್ಪವೃಕ್ಷ ಕಾಮಧೇನುವಾಗಿರುವ ಶ್ರೀ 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 ಗುರು ರಾಘವೇಂದ್ರ ಸ್ವಾಮಿಗಳ ಇದೇ ವರ್ಷ ಅಂದರೆ 2025ರ ಮಾರ್ಚ್ 6ನೇ ತಾರೀಕು ಜನ್ಮದಿನದ ಪರ್ವಕಾಲ ಅಂದರೆ ವರ್ಧಂತಿ ಮಹೋತ್ಸವವನ್ನಾಗಿ ಜಗತ್ತಿನಾದ್ಯಂತ ಆಚರಿಸಲಾಗುತ್ತಿದೆ. ಅವತ್ತು ಆಶ್ಚರ್ಯವೋ, ತರ್ಕಕ್ಕೆ ನಿಲುಕದ್ದು ಇಲ್ಲ, ಶ್ರೀ ಗುರುರಾಯರ ಮನೋಭಿಲಾಷೆಯೋ ಮಾರ್ಚ್ 6ನೇ ತಾರೀಕು ಗುರುವಾರವೇ ಬಂದಿದೆ. ಸಪ್ತಮಿ ತಿಥಿ, ರೋಹಿಣಿ ನಕ್ಷತ್ರದ ಬಹಳ ವಿಶೇಷವಾದ ಶ್ರೇಷ್ಠವಾದ ಪರ್ವಕಾಲದ ದಿನವೆಂದೇ ಹೇಳಬಹುದು. ಇಂತಹ ವಿಶೇಷವಾದ ದಿನದಂದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಜನ್ಮದಿನದ ವರ್ಧಂತಿ ಮಹೋತ್ಸವವನ್ನು ತನು ಮನ ಧನದಿಂದ, ಭಕ್ತಿ ಭಾವದಿಂದ, ಮಡಿಹುಡಿಯಿಂದ ನಮ್ಮನ್ನು ನಾವು ಸಂಪೂರ್ಣವಾಗಿ ಸಮರ್ಪಿಸಿ ಸಂಭ್ರಮದಿಂದ ಸಡಗರದಿಂದ ಆಚರಿಸಲೇಬೇಕಾಗಿದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಕೃಪೆಗೆ, ಆಶೀರ್ವಾದಕ್ಕೆ, ಅನುಗ್ರಹಕ್ಕೆ ಪಾತ್ರರಾಗಲು ಇದೊಂದು ವಿಶೇಷವಾದ ಸುದಿನ ಒದಗಿ ಬಂದಿರುವುದು ಸಜ್ಜನ ಭಕ್ತರಾದ ನಮ್ಮ ನಿಮ್ಮೆಲ್ಲರ ಪುಣ್ಯವೆಂದೇ ಭಾವಿಸುವುದು ಶ್ರೀ ಗುರುರಾಯರ ದಿವ್ಯ ದೃಷ್ಟಿಯೇ ಕಾರಣವೆಂದು ಹೇಳಬಹುದು.
ಹಾಗೆಯೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಅವತರಿಸಿ 430 ವರ್ಷಗಳು ಕಳೆಯುತ್ತಿವೆ ಹಾಗೂ ಶ್ರೀ ಗುರುರಾಯರ ಪಟ್ಟಾಭಿಷಕ್ತರಾಗಿ 404 ವರ್ಷಗಳೇ ಕಳೆದಿವೆ. ಫೆಬ್ರವರಿ 28ರಿಂದ ಮಾರ್ಚ್ 6ರ ತನಕ ಶ್ರೀ ಗುರು ಸಾರ್ವಭೌಮರ ಸಪ್ತೋತ್ಸವದ ಪರ್ವಕಾಲ. ಈ 7 ದಿನಗಳ ಕಾಲ ಶ್ರೀ ಗುರುರಾಯರ ಸೇವೆ ಮಾಡಬೇಕು ಅಂತ ಯಾರಿಗೆ ಅಪೇಕ್ಷೆ ಇರುತ್ತೋ ಅಂತವರು ಮಾನಸಿಕವಾಗಿ ಸಿದ್ಧರಾಗಬಹುದೆಂದು ಈ ಮೂಲಕ ತಿಳಿಸುತ್ತೇವೆ. ಫೆಬ್ರವರಿ 28ನೇ ತಾರೀಕಿನಿಂದ ಮಾರ್ಚ್ 6ನೇ ತಾರೀಕಿನ ತನಕ ಒಂದು ವಾರಗಳ ಕಾಲ ತಮ್ಮ ಇಚ್ಛಾನುಸಾರ ಶ್ರೀ ಗುರುರಾಯರ ಸೇವೆ ಸಂಕಲ್ಪಗಳನ್ನು ಮಾಡುತ್ತಾರೋ ಅಂಥವರಿಗೆ ಶ್ರೀ ಗುರುರಾಯರ ಅನುಗ್ರಹವಾಗಿ ತುಂಬಾ ವಿಶೇಷವಾದ ಫಲಗಳನ್ನು ಸಿದ್ಧಿಸಿಕೊಳ್ಳುತ್ತೀರಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಹುಟ್ಟಿದ ದಿನ ಮಾರ್ಚ್ 6ನೇ ತಾರೀಕು. ನಾವು ಏನು ಮಾಡಿದರೆ ಶ್ರೀ ಗುರುರಾಯರಿಗೆ ಸಂತೃಪ್ತಿಯಾಗುತ್ತೆ, ನಾವು ಏನು ಮಾಡಿದರೆ ಶ್ರೀ ಗುರುರಾಯರಿಗೆ ಆನಂದವಾಗುತ್ತೆ, ಏನು ಮಾಡಿದರೆ ಶ್ರೀ ಗುರುರಾಯರನ್ನು ಸಂತೋಷಗೊಳಿಸಬಹುದು ಎಂಬುದನ್ನು ಸಜ್ಜನ ಭಕ್ತರಾದ ತಮ್ಮೆಲ್ಲರ ಮುಂದೆ ಹಂಚಿಕೊಳ್ಳುತ್ತಿದ್ದೇವೆ. ಶ್ರೀ ಗುರುರಾಯರನ್ನು ಸಂತೃಪ್ತಿಪಡಿಸಲು ನಿಮಗೆ ಎರಡೇ ಎರಡು ದಾರಿ ಇದೆ ಮತ್ತು ಬಹಳ ಸರಳ ದಾರಿಗಳು. ಎಲ್ಲರೂ ಕೂಡ ಮಾಡಬಹುದಾದಂಥ ಈ ಪೂಜೆಯನ್ನು ನಾವು ನಿಮಗೆ ವಿವರವಾಗಿ ಹೇಳಲು ಬಯಸುತ್ತಿದ್ದೇವೆ. ಮೊದಲನೆಯದಾಗಿ, ನೀವು ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ವರ್ಧಂತಿ ದಿವಸ ಅಂದರೆ ಮಾರ್ಚ್ ತಿಂಗಳ 6ನೇ ತಾರೀಕು ಗುರುವಾರ ಬೆಳಿಗ್ಗೆ ನಿಮಗೆ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ಎದ್ದು ತಲೆ ಸ್ನಾನ ಮಾಡಿ ಮಡಿ ಹುಡಿಯಿಂದ ಭಕ್ತಿ ಭಾವದಿಂದ ತನು ಮನದಿಂದ ನೀವು ಪೂಜೆ ಮಾಡುವ ದೇವರ ಮನೆಯಲ್ಲಾಗಲಿ ಇಲ್ಲ ಹಾಲಿನಲ್ಲಾಗಲಿ ಆಗಬಹುದು. ಮನೆಯನ್ನೆಲ್ಲ ಸ್ವಚ್ಛ ಮಾಡಿ ಶ್ರೀ ಗುರುರಾಯರ ಫೋಟೋ ಆಗಲಿ ಅಥವಾ ವಿಗ್ರಹಕ್ಕಾಗಲಿ ಪಂಚಾಮೃತ ಅಭಿಷೇಕವನ್ನು ಮಾಡಬೇಕು. ಅಥವಾ ನಿಮ್ಮಲ್ಲಿ ಶ್ರೀ ಗುರುರಾಯರ ವಿಗ್ರಹವಿಲ್ಲ ಅಂದರೆ ಶ್ರೀ ಗುರುರಾಯರ ಫೋಟೋಗೆ ಹೂವಿನಿಂದ ತುಳಸಿಯಿಂದ ಅಲಂಕಾರ ಮಾಡಿ ಜೊತೆಗೆ ಗೆಜ್ಜೆ ವಸ್ತ್ರವನ್ನು ಇಟ್ಟು ಪೂಜೆ ಮಾಡಬಹುದು. ಮತ್ತು ತಮಗೆ ಸಾಧ್ಯವಾದರೆ ತುಪ್ಪದ ದೀಪ ಹಚ್ಚಿ ಮತ್ತು ತುಪ್ಪದ ಆರತಿ ಮಾಡಿ. ಶ್ರೀ ಗುರುರಾಯರಿಗೆ ತುಪ್ಪದ ದೀಪ, ತುಪ್ಪದ ಆರತಿ ಅಂದರೆ ಬಲು ಅಚ್ಚುಮೆಚ್ಚು. ಮತ್ತು ಅವತ್ತಾದರೂ ಶ್ರೀ ಗುರುರಾಯರು ಸಂತೃಪ್ತರಾಗಲು ನಿಮಗೆ ಅನುಗ್ರಹ ನೀಡಲು ಶ್ರೀ ಗುರುರಾಯರ ಅಕ್ಷರ ಮಾಲಿಕ ಸ್ತೋತ್ರವನ್ನು ಪಠಿಸುತ್ತಾ ತಮ್ಮನ್ನು ತಾವು ಶ್ರೀ ಗುರುರಾಯರಿಗೆ ಅರ್ಪಿಸಿ ಪೂಜೆಯನ್ನು ಮಾಡಬೇಕು. ಅಕ್ಷರ ಮಾಲಿಕ ಎಂದರೆ ಅ, ಆ, ಇ, ಈ, ಉ, ಉ, ಅಂ, ಅಹ ವರೆಗೂ ಅಕ್ಷರಗಳೇನಿದೆ ಅಷ್ಟು ಅಕ್ಷರಗಳನ್ನು ಬಳಸಿಕೊಂಡು ಮಾಡಿದಂತಹ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಅಕ್ಷರ ಮಾಲಿಕ ಸ್ತೋತ್ರವಿದು. ಈ ಅಕ್ಷರ ಮಾಲಿಕ ಸ್ತೋತ್ರದ ಪುಸ್ತಕ ನಿಮ್ಮ ಬಳಿ ಇದ್ದರೆ ಅದನ್ನು ಪಠಿಸುತ್ತಾ ಶ್ರೀ ಗುರುರಾಯರ ಪೂಜೆ ಮಾಡಬಹುದು. ಪುಸ್ತಕ ನಿಮ್ಮ ಬಳಿ ಇಲ್ಲವಾದರೆ ಯೂಟ್ಯೂಬ್ನಲ್ಲಿ ಬರುವ ಅಕ್ಷರ ಮಾಲಿಕ ಸ್ತೋತ್ರದ ಧ್ವನಿ ಮುದ್ರಿಕೆಯನ್ನು ಹಾಕಿಕೊಂಡು ಪೂಜೆ ಮಾಡಬಹುದು. ಇದು ಬಹಳ ವಿಶೇಷವಾದ ಸ್ತೋತ್ರ. ಯಾರು ಈ ಅಕ್ಷರ ಮಾಲಿಕ ಸ್ತೋತ್ರವನ್ನು ಯಾರು ದಿನನಿತ್ಯ ಪಠಿಸುತ್ತಾರೋ ಅಂತವರಿಗೆ ಇರುವ ಎಲ್ಲಾ ಕಷ್ಟಗಳನ್ನು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ದೂರ ಮಾಡುತ್ತಾರೆ. ಯಾಕೆಂದರೆ ಈ ಸ್ತೋತ್ರದಲ್ಲಿ ಅಂತಹ ವಿಶೇಷವಾದ ಶಕ್ತಿ ಇರುತ್ತದೆ. ಆದ್ದರಿಂದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಅಕ್ಷರ ಮಾಲಿಕ ಸ್ತೋತ್ರವನ್ನು ಶ್ರೀ ಗುರುರಾಯರು ಹುಟ್ಟಿದ ದಿವಸ ಮಾರ್ಚ್ 6ರಂದು ಪಠಿಸಬೇಕು. ಮತ್ತು ಇದರ ಜೊತೆಗೆ ನಮಗೆ ಕೈಲಾದ ಎಷ್ಟು ಜನಕ್ಕೆ ಆಗುತ್ತೋ ಅಷ್ಟು ಜನಕ್ಕೆ ಶ್ರೀ ಗುರುರಾಯರ ಪರ್ವದ ಅಡಿಗೆ ಮಾಡಿ ಅನ್ನದಾನ ಮಾಡಿದರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಸಂತೃಪ್ತರಾಗುತ್ತಾರೆ ಎಂಬುದರಲ್ಲಿ ಸಂದೇಹವೇ ಇಲ್ಲ.
ಓಂ ಶ್ರೀ ಶ್ರೀ ರಾಘವೇಂದ್ರಾಯ ನಮಃ.
ಇಷ್ಟೇ ಅಲ್ಲದೆ ಬಡಬಗ್ಗರಿಗೆ, ಅಂಗವಿಕಲರಿಗೆ, ಕೈಲಾಗದವರಿಗೂ ಅನ್ನದಾನ ಮಾಡಿ, ವಸ್ತ್ರದಾನ ಮಾಡಿ ಶ್ರೀ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗುವುದು. ಮತ್ತು ಮಾರ್ಚ್ 6ನೇ ತಾರೀಕು ಯಾರಿಗೆ ಮಂತ್ರಾಲಯಕ್ಕೆ ಹೋಗಲು ಆಗುವುದಿಲ್ಲವೋ ಅಂತವರು ತಮ್ಮ ಮನೆಯ ಹತ್ತಿರದಲ್ಲಿರುವ ಮೃತ್ತಿಕಾ ಬೃಂದಾವನಗಳಿಗೂ ಹೋಗಿ ಶ್ರೀ ಗುರುರಾಯರ ದರ್ಶನ ಪಡೆದು, ತುಪ್ಪದ ದೀಪ ಹಚ್ಚಿ ಶ್ರೀ ಗುರುರಾಯರ ದರ್ಶನ ಪಡೆದು ಅವರ ದಿವ್ಯ ದೃಷ್ಟಿಗೆ ಅನುಗ್ರಹಕ್ಕೆ ಪಾತ್ರರಾಗಿ ಆಶೀರ್ವಾದ ಪಡೆಯಿರಿ. ಮತ್ತು ಇನ್ನೂ ಹೆಚ್ಚಿನ ಸೇವೆ ತಾವು ಮಾಡಬೇಕೆಂದು ಬಯಸಿದರೆ ಈ ಹಿಂದೆ ನಮ್ಮ SGRS entertainment YouTube ಚಾನೆಲ್ನಲ್ಲಿ ರಿಲೀಸ್ ಆದ ಮಂತ್ರಾಲಯದ ಶ್ರೀ ಗುರು ರಾಘವೇಂದ್ರ ಸಾರ್ವಭೌಮರ ಜನ್ಮದಿನದ ಪರ್ವಕಾಲ ಶೀರ್ಷಿಕೆಯ ಸಂಚಿಕೆಯನ್ನು ನೋಡಿ ತಿಳಿದುಕೊಳ್ಳಬಹುದು. ಒಟ್ಟಿನಲ್ಲಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಹುಟ್ಟಿದ ದಿನವನ್ನು ನಾವು ನೀವೆಲ್ಲರೂ ಜಗತ್ತಿನಾದ್ಯಂತ ಮಡಿ ಹುಡಿಯಿಂದ, ತನು ಮನದಿಂದ, ಭಕ್ತಿ ಭಾವದಿಂದ, ಸಡಗರ ಸಂಭ್ರಮದಿಂದ ಆಚರಿಸಿ ಜಗತ್ತಿನಾದ್ಯಂತ ಕಾಲ ಕಾಲಕ್ಕೆ ಮಳೆ ಬೆಳೆ ಸಮೃದ್ಧಿಯಾಗಿ ಸತ್ಯ, ಶಾಂತಿ, ನ್ಯಾಯ, ನೀತಿ, ಅಹಿಂಸೆ, ಧರ್ಮದಿಂದ ಜಗತ್ತು ಕಂಗೊಳಿಸಲಿ ಎಂಬುದೇ ನಮ್ಮ SGRS entertainment YouTube ಚಾನೆಲ್ನ ಮಹದಾಶಯ. ಶ್ರೀ ಗುರುರಾಯರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳೋಣ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಗುರುರಾಯರೇ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.